ಎಸ್, ನೀವು ಹೇಳ್ತಾ ಇದ್ರ ನಾವು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನಮ್ಮ ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು, ಯಾವ ಥರ ಇರಬೇಕು, ನಾವು ಒಂದು ವೀಡಿಯೋ ಹಾಕೋದಲ್ಲ, ಬರೀ ನಮ್ಮ ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು ಅಂತ. ಸೊ ನೀವು ಯಾವ ಥರ ಪ್ರೆಸೆಂಟ್ ಮಾಡ್ತೀರಾ? ನೀವು ಸಹ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಯಾವ ಥರ ನಿಮ್ಮ ವೀಡಿಯೋನ ಹೇಗೆ ಇನ್ಸ್ಟಾಗ್ರಾಮಲ್ಲಿ ಪ್ರೆಸೆಂಟ್ ಮಾಡ್ತೀರಾ, ಎಷ್ಟೊತ್ತಿಗೆ ಮಾಡ್ತೀರಾ, ಯಾವ ಟೈಮಿಗೆ ಮಾಡ್ತೀರಾ, ಆ್ಯಂಡ್ ಬೇರೆಯವರು ಯಾವ ಟೈಮಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು.
ಕರೆಕ್ಟ್. ಸೊ ಇವಾಗ ನಾವು ಟಾರ್ಗೆಟ್ ಮಾಡಿರೋ ಆಡಿಯನ್ಸ್ ಯಾವ ಟೈಮ್ ನೋಡ್ತಾರೆ ಅಂತ ನೀವು ಒಂದು ಮಾರ್ಕೆಟ್ ಅನಾಲಿಸಿಸ್ ಮಾಡಲೇಬೇಕು. ಸೊ ನಾನು ಟಾರ್ಗೆಟ್ ಮಾಡ್ತಾ ಇರೋ audience is like housewives. So ಅವರೆಲ್ಲ ಊಟ ಬೆಳಗ್ಗೆ ಮಾಡಿಬಿಟ್ಟು ಒಂದು 9 ಓ ಕ್ಲಾಕ್ ಊಟ ಮಾಡಿಬಿಟ್ಟು, they'll send all the kids to school. 9 o'clock phone ಎತ್ತಿ ನೋಡ್ತಾರೆ. 9 o'clock, 10 o'clock ಥರ ರೀಲ್ಸ್ ನೋಡ್ತಾ ಇರ್ತಾರೆ. ಸೊ ನಮಗೆ ಅದು it's a very important thing. So ಆ time and 3 o'clock is one more time. So ಆ ಟೈಮಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ, ಬೆಳಗ್ಗೆ 9, 10 o'clock and afternoon 3 o'clock. So ಇವಾಗ ನೀವು ಎಂಟರ್ಟೈನರ್, ಇನ್ಫ್ಲೂಯೆನ್ಸರ್ ಆಗಬೇಕಂದ್ರೆ ರಾತ್ರಿ ಅಪ್ಲೋಡ್ ಮಾಡಿ, because ಎಲ್ಲರೂ ನಾವೆಲ್ಲ ಎಂಟರ್ಟೈನ್ಮೆಂಟ್ಗೆ ರಾತ್ರಿನೇ ಯುನೋ ಬೆಡ್ಡಲ್ಲಿ ಕೂತ್ಕೊಂಡು will be seeing reels ಅಲ್ವಾ, ಆ ಥರ. ಸೊ ಯಾವ ಟೈಮಲ್ಲಿ ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಇದ್ದಾರೋ ಆ ಟೈಮಲ್ಲಿ, ಸೊ ನಮ್ಮ ಇನ್ಸೈಟ್ಸ್ ನೋಡ್ತಾ ಇರಬೇಕು, ಯಾವ ಟೈಮಲ್ಲಿ ನಮ್ಮ ಆಡಿಯನ್ಸ್ ಆ್ಯಕ್ಟಿವ್ ಆಗಿದ್ದಾರೆ ಅಂತ ನಿಮಗೆ ಅದರಲ್ಲೇ ಗೊತ್ತಾಗುತ್ತೆ. ಸೊ ನಿಮ್ಮ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ಗೆ ಹೋಗಿ ನೋಡಿ, you'll definitely get to know ಯಾವ ಟೈಮ್ ಎಲ್ಲ ಆ್ಯಕ್ಟಿವ್ ಆಗಿದ್ದಾರೋ ಆ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ರೀಚ್ ಚೆನ್ನಾಗಿರುತ್ತೆ.
ಎಸ್, ನಮಗೆ ಈಗ ವಿಡಿಯೋ ರೀಚ್ ಆಗುತ್ತೆ ಅಂತ ನಮಗೆ ಗೊತ್ತಿರುತ್ತೆ, ವ್ಯೂಸ್ ಆಗುತ್ತೆ ಅಂತ ನಮ್ಮ ವೀಡಿಯೋಕ್ಕೆ ವ್ಯೂಸ್ ಬಂದಿರುತ್ತೆ, 10K views, 12K views ಅದೆಲ್ಲ ಬಂದಿರುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಡ್ಯಾಶ್ ಬೋರ್ಡಲ್ಲೂ ಬಂದಿರುತ್ತೆ 1 ಮಿಲಿಯನ್ ಜನ ನಮ್ಮನ್ನು ನೋಡಿದ್ದಾರೆ ಅಂತ. ಸೊ ನಮಗೆ ಎಷ್ಟು ದಿನಕ್ಕೆ ಚೆನ್ನಾಗಿ ವ್ಯೂಸ್ ಆಗಬೇಕು ಅಂತ ಹೇಳಿದ್ರೆ, ಒಂದು ವೀಡಿಯೋನ ಅಪ್ಲೋಡ್ ಮಾಡಿದಾಗ ಎಷ್ಟು ದಿನಕ್ಕೆ ವ್ಯೂಸ್ ಪಡಿಬೇಕು, ಎಷ್ಟು ವ್ಯೂಸ್ ಪಡೆದ್ರೆ ಚೆನ್ನಾಗಿರುತ್ತೆ, ಅದರಿಂದ ಹೇಗೆ ಅಡ್ವಾಂಟೇಜ್ ಆಗುತ್ತೆ ಅಂತ?
ಸೊ it completely depends ನೀವು ಎಷ್ಟು ಆಡಿಯನ್ಸ್ ನಿಮಗೆ ಕರೆಂಟ್ಲಿ ಇದ್ದಾರೋ. You at least have to have 1.5 to 2% engagement is a good engagement that we call. So ಡ್ಯಾಶ್ಬೋರ್ಡಲ್ಲಿ ಜಾಸ್ತಿ ಜನ ಬಂದರೆ ದರ್ಸ್ ಅ ಪ್ರಾಬಬಿಲಿಟಿ that ಅವರು ನಿಮ್ಮ ಪೇಜನ್ನು ಲೈಕ್ ಮಾಡ್ತಾರೆ, ನಿಮ್ಮ ಕಂಟೆಂಟನ್ನು ಶೇರ್ ಮಾಡ್ತಾರೆ. So all these things also matter. So ನಿಮ್ಮ ಡ್ಯಾಶ್ಬೋರ್ಡಲ್ಲಿ ನೋಡಿ, ಯಾವ ಟೈಮಲ್ಲಿ ನಾನು ಅಪ್ಲೋಡ್ ಮಾಡಿದರೆ ಜಾಸ್ತಿ ಎಂಗೇಜ್ಮೆಂಟ್ ಇದೆಯೋ ಆ ಟೈಮಲ್ಲಿ ಅಪ್ಲೋಡ್ ಮಾಡಿದರೆ ಒಳ್ಳೆಯದು. ಆ್ಯಂಡ್ ನೀವು ಕಂಟೆಂಟ್ನೂ ಆ ಥರನೇ, if one video's running very well, ಅದನ್ನು ಜಾಸ್ತಿ ಅಪ್ಲೋಡ್ ಮಾಡಬೇಕು.
ಎಸ್, ಈಗ ನಮ್ಗೆ ಗೊತ್ತಿರುತ್ತೆ ನಾವೇನೋ ವೀಡಿಯೋ ಅಪ್ಲೋಡ್ ಮಾಡ್ತೀವಿ, ಎಲ್ಲೋ 1,000 ಆಗುತ್ತೆ, 10,000 ಆಗುತ್ತೆ, 50,000 ಆಗುತ್ತೆ, ಓಕೆ ಫೈನ್. ಬಟ್ ಅದರಿಂದ ನಮ್ಗೆ ಹೇಗೆ ಇನ್ಕಮ್ ಬರುತ್ತೆ, ಇನ್ಕಮ್ ಸೋರ್ಸಸ್ ಹೇಗೆ? ಎಲ್ಲರೂ ಅಪ್ಲೋಡ್ ಮಾಡ್ತಾರೆ, ಆದರೆ ಇನ್ಕಮ್ ಬರೋದು ಕೆಲವೇ ಕೆಲವು ಜನಗಳಿಗೆ.
ಆಫ್ಕೋರ್ಸ್. ಸೊ ಇವಾಗ ಇನ್ಸ್ಟಾಗ್ರಾಮಲ್ಲಿ ನಾವು ನೋಡುವಾಗ ಫಸ್ಟು ನಾವು ಮಾಡ್ತಾ ಇರೋದು ರೀಲ್ ಅಪ್ಲೋಡ್ ಮಾಡುವಾಗ there has to be brand awareness. So ನಾವು ನಮ್ಮ ಬ್ರ್ಯಾಂಡನ್ನು ಇನ್ನೊಬ್ಬರಿಗೆ ತೋರಿಸೋದು is very very important. ಆ ಬ್ರ್ಯಾಂಡ್ ಅವೇರ್ನೆಸ್ಸಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಕ್ವಾಲಿಟಿ ಹೇಗಿದೆ, ನಾನು ಏನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನಾನು ಮೇಕಪ್ ಎಡ್ಯುಕೇಟರ್ ಆಗಿರೋದ್ರಿಂದ ಇವ್ರನ್ನ ನೋಡಿ ನನ್ನ ಲೈಫನ್ನು ಕೊಡ್, I can go invest my life in them, ಅವರು ನನಗೆ ಕೆರಿಯರ್ ಆಪರ್ಚುನಿಟಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ನೆಕ್ಸ್ಟು ಅದು ಬ್ರ್ಯಾಂಡ್ ಅವೇರ್ನೆಸ್. ಬ್ರ್ಯಾಂಡ್ ಅವೇರ್ನೆಸ್ಸಿಂದ ನೆಕ್ಸ್ಟ್ ಸ್ಟೆಪ್ ನನಗೆ Content to commerce. Content to commerce ಅಂದರೆ ನಾನು ಕಂಟೆಂಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದು ಮನಿಯಾಗಿ ಕನ್ವರ್ಟ್ ಆಗೋದು. ಸೊ ಯಾರಾದೊಂದು ಬ್ರೈಡ್ ನೋಡ್ತಾರೆ, ನನ್ನನ್ನು ಬುಕ್ ಮಾಡ್ತಾರೆ, that is money for me. And ಯಾರಾದರೂ ಒಂದು ಸ್ಟೂಡೆಂಟ್ ನನಗೆ ಬರ್ತಾರೆ, ಅವರು ನನ್ನ ಕೋರ್ಸಲ್ಲಿ ಸೈನ್ ಅಪ್ ಮಾಡ್ತಾರೆ, that's also money. So first ನಾವು ಬ್ರ್ಯಾಂಡ್ ಅವೇರ್ನೆಸ್ಗೇನೆ ಮಾಡಬೇಕು. ಫಸ್ಟು ವ್ಯೂಸ್ ಅನ್ನು ಟಾರ್ಗೆಟ್ ಮಾಡಬಾರ್ದು. ಫಸ್ಟ್ ನಮ್ಮ ಕಂಟೆಂಟ್ ಹೇಗಿದೆ, ನೀವೊಂದು ಪರ್ಸ್ನಲ್ ಕನೆಕ್ಟ್ ಅಂತ ತಗೊಂಡು ಬರಬೇಕು. So you should make people believe and understand that you are true. ಅದು ಫಸ್ಟು. ಆಮೇಲೆ ನಿಮಗೆ content to commerce, that is earning money ಶುರು ಆಗುತ್ತೆ.